ಶ್ರೀ ಮಂಜುನಾಥ ಹಿಂದೂ ಜನರ ಆರಾಧ್ಯ ದೇವರ ಹೆಸರಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲುವಂತಹ ದೇವರು ಧರ್ಮಸ್ಥಳದಲ್ಲಿ ನೆಲೆ ನಿಂತಿರುವಂತಹ ಅದೆಷ್ಟೋ ಕುಟುಂಬಗಳಿಗೆ ಮನೆ ದೇವರು ಶ್ರೀ ಮಂಜುನಾಥ ಸ್ವಾಮಿ. ಇವರನ್ನ ದರ್ಶನ ಮಾಡಲು ಸಾವಿರಾರು ಲಕ್ಷಾಂತರ ಭಕ್ತಾದಿಗಳು ತೆರಳುತ್ತಾರೆ. ಹಾಗೆ ಶಿವನ ರೂಪವಾದ ಶ್ರೀ ಮಂಜುನಾಥ ಸ್ವಾಮಿಯನ್ನು ನೋಡಲು ಶಿವರಾತ್ರಿಯ ಸಮಯದಲ್ಲಿ ಪಾದಯಾತ್ರೆಯ ಮುಖಾಂತರವಾಗಿ ಬರುವುದು ಹಲವಾರು ವರ್ಷಗಳಿಂದ ನಡೆದು ಬಂದ ಪ್ರತೀತಿ. ಈ ಪಾದಯಾತ್ರೆ ಅಂದರೆ ಏನು, ಈ ಪಾದಯಾತ್ರೆಯನ್ನು ಯಾಕೆ ಬರ್ತಾರೆ, ಪಾದಯಾತ್ರೆಯ ಮಹತ್ವವೇನು ಅನ್ನೋದನ್ನು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತನೇ ಸಾಲಿನಿಂದ ಪ್ರಾರಂಭಗೊಂಡಂಥ ತಂಡ ನಮ್ಮ ಜೊತೆ ಇದೆ. ಅವರ ಒಂದು ಸಂಪೂರ್ಣ ಮಾಹಿತಿಯನ್ನು ನಮಗೆ ನೀಡ್ತಾರೆ. ಆ ಆ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚು ಶೇರ್ ಮಾಡಿ ಅಂತ ಒಂದು ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಅವರ ಮುಖಾಂತರವಾಗಿ ಮಾತನ್ನು ಕೇಳ್ಕೊಂಬರೋಣ.
ನೋಡಿ, ಇದೊಂದು ಪಾದಯಾತ್ರೆನ H L Bengaluru H L ವಿಮಾನ ಕಾರ್ಖಾನೆಯಿಂದ ಪ್ರಾರಂಭ ಮಾಡಿದ್ವಿ. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಮತ್ತು ಎಪ್ಪತ್ತೊಂಬತ್ತರಲ್ಲಿ ಪ್ರಾರಂಭ ಮಾಡಿದ್ದಂಥ ಕಾರ್ಯಕ್ರಮ. ಎಚ್ ಎಲ್ ಅಧಿಕಾರಿಗಳು ಮತ್ತು ಅಲ್ಲಿನ ವರ್ಕರ್ಸ್ ಅಂದ್ರೆ ನೌಕರರು ಸೇರಿ ಏಳು ಜನ ಮೊದಲಿಗೆ ಪಾದಯಾತ್ರೆ ಮಾಡ್ತಾರೆ. ಹೊಸ ವರ್ಷ ಅನ್ನುವ ಒಂದು ಆಧಾರ ಇಟ್ಕೊಂಡು ಇದು ಸಾಧನೆ ಮಾಡ್ಬೋದಾ ಹೋಗ್ಬೋದಾ ಅಂತ. ಈಗಿನ ಕಾಲದಲ್ಲಿ ಎಲ್ಲ ಒಂದು ವೆಹಿಕಲ್ಸ್ ಇದ್ದು ಎಲ್ಲ ಅನುಕೂಲಗಳಿದ್ರು ಕೂಡ ನಡೆಯುವಂತ ಒಂದು ಅಪೇಕ್ಷೆ ಇಟ್ಕೊಂಡು ಆ ವರ್ಷ ಪ್ರಾರಂಭ ಮಾಡಿದಂಥ ಯಾತ್ರೆ ಧರ್ಮಸ್ಥಳಕ್ಕೆ ಹೊಸ ವರ್ಷಕ್ಕೆ ಬಂದಾಗ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ತಾಯಿ ಅವರು ಅವರನ್ನ ಕರೆದು ಒಂದು ಆಶೀರ್ವಚನ ಕೊಡ್ತಾರೆ. ನೀವು ಈ ಪಾದಯಾತ್ರೆನ ಮಾಡುವಂಥದ್ದು ಮಹಾಶಿವರಾತ್ರಿಗೆ ಮಾಡಿ, ಆ ಮಹಾಶಿವರಾತ್ರಿಲಿ ಒಂದು ಉತ್ಸವ ನಡೆಯುತ್ತೆ, ಬೆಳ್ಳಿ ರಥೋತ್ಸವ ನಡೆಯುತ್ತೆ, ಆ ಸಂದರ್ಭ ಬಹಳ ಚೆನ್ನಾಗಿರ್ತದೆ ಅಂತ ಹೇಳ್ತಾರೆ. ಅದನ್ನು ಅನುಸರಿಸಿ ಆ ಏಳು ಜನ ಪ್ರಾರಂಭ ಮಾಡ್ತಾರೆ. ಅದು ಇವತ್ತಿಗೆ ಈ ಕರ್ನಾಟಕ ರಾಜ್ಯದ ಬರೀ ಬೆಂಗಳೂರು ಅಷ್ಟೇ ಅಲ್ಲ, ತುಮಕೂರು, ಮೈಸೂರು, ಮಂಗಳೂರು, ಹುಬ್ಳಿ ಎಲ್ಲ ಕಡೆಯಿಂದ, ಮಂಡ್ಯದಿಂದ, ಹೀಗೆ ಎಲ್ಲ ಕಡೆಯಿಂದನೂ ಪ್ರಾರಂಭ ಆಗಿದೆ. ಬಂಧುಗಳೇ, ಇದು ಭಗವತ್ ಭಕ್ತರ ಜಾತ್ರೆ ಆಗಿದೆ. ಈ ಹಬ್ಬವನ್ನ ರಸ್ತೆ ಮೂಲಕ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಕಾಲ್ನಡಿಗೆ ಬಹಳಷ್ಟು ಅಡಚಣೆಗಳು ಇದ್ರೂ ಕೂಡ ಹಿಂದಿನ ಕಾಲ ಅಂದ್ರೆ ನಾವು ಎಪ್ಪತ್ತೆಂಟರಲ್ಲಿ ಪ್ರಾರಂಭ ಮಾಡಿದಾಗ ಈ ರಸ್ತೆಯಲ್ಲಿ ಅನ್ನದ ಕೊರತೆ ಅಂದ್ರೆ ಯಾವ ರೀತಿ ಅಂತಂದ್ರೆ ಕಾಫಿ ಮತ್ತೆ ಒಂದು ಬನ್ ಕೂಡ ಸಿಕ್ತಿರ್ಲಿಲ್ಲ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ದಾರೆ. ನಮ್ದೊಂದು ಸೇವಾ ಸಮಿತಿ ಮಾಡ್ಕೊಂಡಿದೀವಿ, ಶ್ರೀ ಧನ್ಸಿಂಗ್ ಮತ್ತು ಕೃಷ್ಣ ಸಿಂಗ್ ಅನ್ನೋರ ಹೆಸರಲ್ಲಿ. ಅಂದ್ರೆ ಧನ್ಸಿಂಗ್ ಅವರು ಎಚ್ ಎಲ್ ನ ನೌಕರರಾಗಿದ್ರು. ಅವ್ರ ಜೊತೆ ನಾನು ತೊಂಬತ್ತಾರರಲ್ಲಿ ಪ್ರಾರಂಭ ಮಾಡಿದ್ದು. ಆ ಸಂದರ್ಭಕ್ಕೆ ಇದೊಂದು ನಾವು ಕೊಟ್ಟಿಗೆಹಾರದಲ್ಲಿ ಇದ್ದೀವಿ, ಇದು ಸಣ್ಣ ಗ್ರಾಮ ಆಗಿ ತರ ಇತ್ತು. ಈಗ ಒಂದ್ ಸ್ವಲ್ಪ ಅಭಿವೃದ್ಧಿ ಆಗಿದೆ. ಈ ಅಭಿವೃದ್ಧಿಯ ಹಿಂದೆ ನಮಗೆ ಆಹಾರದ ಕೊರತೆ ಇತ್ತು. ಅನೇಕ ದಾನಿಗಳು ನಮಗೆ ದಾನವನ್ನು ಕೊಡ್ತಾರೆ. ಯಾವ ರೀತಿ ಅಂತಂದ್ರೆ ಧಾನ್ಯದ ರೂಪದಲ್ಲಿ ಕೊಡ್ತಾ ಇದ್ದಾರೆ, ಹಣಕಾಸಿನ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಇನ್ನು ಅನೇಕರು ಚನ್ನಪಟ್ಟಣದಿಂದ, ಚನ್ನರಾಯಪಟ್ಟಣದ ಈಚೆಗೆ ಈ ಒಂದು ದಕ್ಷಿಣ ಭಾಗದ ಈ ರಾಜ್ಯಗಳು, ಈ ಜಿಲ್ಲೆಗಳು ಬಹಳಷ್ಟು ಅವರನ್ನ ಜಾಸ್ತಿ ವಿಶ್ವಾಸ ತಗೊಳ್ತೀನಿ. ಯಾಕಂದ್ರೆ ನಮ್ಮ ಬೆಂಗಳೂರನ್ನು ತೆಗಳ್ತಾ ಇಲ್ಲ, ಅದಕ್ಕಿಂತ ಹೆಚ್ಚು ಸಹಾಯವನ್ನು ಮಾಡಿಕೊಂಡು ದಾರಿಲಿ ಅನುದಾನ ಕೊಡ್ತಾ ಇದ್ದಾರೆ, ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಆರೋಗ್ಯದ ವ್ಯವಸ್ಥೆಗಳನ್ನ ನೋಡ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯಾದಂತ ಎಲ್ಲ ರೀತಿಯ ಹಣ್ಣುಗಳನ್ನ ಹಂಪಲುಗಳನ್ನ ಕೊಡ್ತಾ ಇದ್ದಾರೆ.
ಈ ಸ್ವಯಂ ಸೇವೆ ಈ ಒಂದು ನಮ್ಮ ಸನಾತನ ಧರ್ಮವನ್ನ ಪ್ರೇರೇಪಿಸ್ತಾ ಇದೆ, ವಿಜೃಂಭಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಹಿಂದೂ ಧರ್ಮಕ್ಕೆ ಎಲ್ಲ ರೀತಿಯ ಸಹಕಾರ ದೊರೆಯಲಿ. ಇದಕ್ಕೆ ಪೂರಕವಾಗಿ ಕೆಲಸ ಮಾಡುವಂತ ಏನು ನಮ್ಮ ಧರ್ಮಿಷ್ಠರು ಇದೀರಿ, ಈ ನಾಯಕರು ಇದೀರ, ಧರ್ಮದ ಒಂದು ಹಿತಾಸಕ್ತಿ ಹೊಂದಿರುವಂತವ್ರು, ಇದು ಉತ್ತುಂಗಕ್ಕೆ ಬೆಳೀಲಿ ಅಂತ ನನ್ನ ಆಸೆ ಆಗಿದೆ. ಈ ಪ್ರಪಂಚದಲ್ಲಿ ಅನೇಕ ಧರ್ಮಗಳಿದ್ದಾವೆ, ಅದರಲ್ಲಿ ಹೆಚ್ಚಿನ ಧರ್ಮ ನನ್ನ hindu darma ಅಂತ ನಾನು ಬಯಸ್ತೇನೆ. ಅನ್ಯ ಧರ್ಮವನ್ನ ತೆಗಳ್ತಾ ಇಲ್ಲ. ಹಿಂದೂ ಧರ್ಮವನ್ನ ಯಥೇಚ್ಛವಾಗಿ ಬೆಳೆಸಲಿಕ್ಕೆ ಹಿಂದೂ ಈ ರಾಷ್ಟ್ರದಲ್ಲಿ, ಈ ಒಂದು ಭಾರತ ದೇಶವನ್ನ ಹಿಂದೂ ರಾಷ್ಟ್ರವಾಗಿ ನಾವು ಗಮನಿಸ್ತಾ ಇದ್ದೀವಿ. ಇಡೀ ಪ್ರಪಂಚದಲ್ಲಿ ಹಿಂದೂ ಇರ್ತಕ್ಕಂಥ ರಾಷ್ಟ್ರ ಇದೊಂದಾಗಿರೋದ್ರಿಂದ ಇದಕ್ಕೆ ಪೂರಕವಾಗಿ ಚಿಂತನೆ ಮಾಡುವಂತ ಎಲ್ಲ ಜನ ಕೂಡ ಎಲ್ಲ ರೀತಿಯಲ್ಲೂ ನಮಗೆ ಸಹಕಾರ ಕೊಟ್ಟು ಇದನ್ನ ಉತ್ತುಂಗ ಕರ್ಕೊಂಡೋಗಿ ಸರ್ವಜನ ಸುಖಿನೋ ಭವಂತು ಅನ್ನೋ ಮಾತಿದೆ, ಅದು ಎಲ್ರಿಗೂ ಅನ್ವಯಿಸ್ಲಿ, ಎಲ್ಲ ಧರ್ಮಕ್ಕೂ ಆಗ್ಲಿ, ಸರ್ವಜನ ಸುಖಿನೋ ಭವಂತು ಅಂತ ಬಯಸ್ತೀನಿ.